ಅವರು ಸ್ಥಳೀಯರೇ ಅವರು ಸ್ಥಳೀಯರೇ ಇದೇ ಜಿಲ್ಲೆಯಲ್ಲಿ ಇರ್ತಕ್ಕಂಥವರು ಇಲ್ಲೇ ವಾಸ ಮಾಡತಕ್ಕಂಥವರು ಭುವನೇಶ್ ಅಂತ ಅವರ ಹೆಸರು ಸೊ ಹಾಗಾಗಿ ಅವ್ರಿಗೂ ಕೂಡ ಸ್ವಲ್ಪ ಗಾಯಗಳಾಗಿದೆ ಅವರು ಒಂದು ಆಸ್ಪತ್ರೆಯಲ್ಲಿ ಇದ್ದಾರೆ ಅವರು ಪೊಲೀಸಿನ ವಶದಲ್ಲೇ ಇದ್ದಾರೆ ಮುಂದೆ ಪೊಲೀಸ್ ಕಾನೂನು ಪ್ರಕಾರವಾಗಿ ಅವ್ರ ಮೇಲೆ ಏನು ಕ್ರಮ ಆಗ್ಬೇಕು ಅದನ್ನು ಕೂಡ ನಾವು ಮಾಡ್ತೇವೆ ಅದರಲ್ಲಿ ಏನು ಯಾರ್ದು ಬೇರೆ ನಂದೊಬ್ಬರದೇ ಅಲ್ಲ ಬೇರೆ ಯಾರ್ದು ಕೂಡ ಏನು ಎರಡನೇ ಅಭಿಪ್ರಾಯ ಇಲ್ಲ ಕಾನೂನು ಪ್ರಕಾರವಾಗಿ ಅವರು ವಿಧಿವಿಜ್ಞಾನ ಪ್ರಯೋಗಾಲಯದಿಂದ ರಕ್ತ ಪರೀಕ್ಷೆಯ ಫಲಿತಾಂಶ ಬಂದ ಮೇಲೆ ಅದು ಅಡಿಷನಲ್ ಪಾಯಿಂಟ್ ಆಗುತ್ತೆ ಅಲ್ಲ ನಾವು ಇಮಿಡಿಯೇಟ್ ಆಗಿ ಯಾರು ಸ್ಪಾಟ್ ಗೆ ಹೋಗಿದ್ದಾರೆ ಪೊಲೀಸ್ನವರು ಅವರು ಎಲ್ಲಾರು ಕೂಡ ಯಾಕಂದ್ರೆ ಇದಾದ್ಮೇಲೆ ಡ್ರೈವರ್ಗೂ ಕೂಡ ಗಾಯಿಗಳು ಆಗಿದಾವೆ ಸೊ ಡ್ರೈವರ್ ಅನ್ನು ಕೂಡ ಹಾಸ್ಪಿಟ್ಲಿಗೆ ಶಿಫ್ಟು ಮಾಡಿದ್ದಾರೆ ಸೊ ಆ ಸಂದರ್ಭದಲ್ಲಿ ನಮಗೆ ಇಲ್ಲಿವರೆಗೂ ಇರುವ ರಿಪೋರ್ಟ್ ಪ್ರಕಾರವಾಗಿ ಅವರೇ ಡ್ರೈವ್ ಭುವನೇಶ್ ಡ್ರೈವ್ ಮಾಡ್ತಾ ಇದ್ರು ಬೇರೆ ವ್ಯಕ್ತಿ ಇರ್ಲಿಲ್ಲ ಅನ್ನುವಂತಹದ್ದು ನಮ್ಮ ಪ್ರಾಥಮಿಕ ವರದಿ ಆದ್ರೆ ಕೆಲವರು ಸ್ಥಳೀಯರು ಇಲ್ಲ ಇನ್ನೊಬ್ರು ಇದ್ರು ಅನ್ನುವಂತಹದ್ದು ಕೂಡ ಮಾತು ಇದೆ ಆದ್ರೆ ನಮ್ಮ ಮಹಜರ್ ಪ್ರಕಾರವಾಗಿ ಇವರೇ ಡ್ರೈವ್ ಮಾಡ್ತಾ ಇದ್ರು ಅಂತ ಆದ್ರೂ ಕೂಡ ನಾವು ಅವರು ಸ್ಥಳೀಯರು ಏನು ಅನುಮಾನ ವ್ಯಕ್ತಪಡಿಸಿದ್ದಾರೆ ಅದಕ್ಕೆ ಮುಕ್ತ ಮನಸ್ಸಿನಿಂದ ಅದನ್ನು ಕೂಡ ತನಿಖೆ ಮಾಡ್ತೇವೆ ನೀವು ಕೇಳ್ಬೋದು ಹೇಗೆ ತನಿಖೆ ಮಾಡ್ತೀರಿ ಅಂತ ಎಸ್ ಪಿ ಅವರು ಆ ಪಾಯಿಂಟ್ನು ಅವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಅದಕ್ಕೆ ಹಿಂದ್ಗಡೆ ಎಲ್ಲೆಲ್ಲಿ ದಾರಿಯಲ್ಲಿ ವಿಡಿಯೋ ಕ್ಯಾಮ್ರಾ ಸಿಟಿವಿ ಕ್ಯಾಮ್ರಾ ಅಳವಡಿಸಿದ್ದಾರೆ ಅದನ್ನ ಫುಟೇಜ್ ತಗೊಂಡು ಆ ಗಾಡಿಯಲ್ಲಿ ಒಬ್ರು ಇದ್ರ ಅನ್ನುವಂತಹದ್ದು ಮತ್ತೆ ಅಲ್ಲಿ ಖಾಸಗಿ ವ್ಯಕ್ತಿಗಳು ಕೂಡ ಸ್ಥಳದಲ್ಲಿ ಅವ್ರವರ ಮೊಬೈಲ್ ಅಲ್ಲಿ ವಿಡಿಯೋ ಚಿತ್ರಣ ಮಾಡಿರೋದಿದೆ ಸೊ ಇವನ್ನೆಲ್ಲಾನು ಅನಲೈಸ್ ಮಾಡಿ ನೋಡ್ತೇವೆ ಸದ್ಯಕ್ಕೆ ಮಹಜರ್ ಮಾಡಿದಾಗ ಅವರೇ ಡ್ರೈವ್ ಮಾಡ್ತಾ ಇದ್ರು ಅನ್ನುವಂತಹದ್ದು ಪ್ರಾಥಮಿಕವಾಗಿ ಕಂಡು ಬಂದಿರುವಂತಹದು ಮಹಾಜರ್